Agni, forever on fire.
Covid ಹಗರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದಂತೆ ಕಾಣಿಸ್ತಾ ಇದೆ. ಬಿಜೆಪಿ ನಾಯಕರನ್ನ ಕಟ್ಟಿ ಹಾಕೋದಕ್ಕೆ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಮುಡಾ ಪ್ರಕರಣದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಷಡ್ಯಂತ್ರ ಆರೋಪ ಏನಿದೆ ಅದರ ಬೆನ್ನಲ್ಲೇ ಈಗ ಬಿಜೆಪಿಗೆ ಮುಜುಗರ ಸೃಷ್ಟಿ ಮಾಡೋದಕ್ಕೆ ಅಂತ ಕಾಂಗ್ರೆಸ್ ಸರ್ಕಾರ ಪ್ರಯತ್ನವನ್ನ ಮಾಡ್ತಾ ಇದೆಯಾ? ನಿವೃತ್ತ ನ್ಯಾಯಮೂರ್ತಿ ಆಗಿರುವಂತಹ ಮೈಕಲ್ ಡಿ ಕುನ್ಹಾ ಅವರ ವರದಿಯನ್ನ ಆಧಾರವಾಗಿಟ್ಕೊಂಡು ಇವರಾಗಲೇ ಮಧ್ಯಂತರ ವರದಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ ಕುನ್ಹಾ ಅವರು. ಆ ವರದಿಯನ್ನ ಆಧಾರವಾಗಿಟ್ಕೊಂಡು ಕ್ರಮವನ್ನ ಜರುಗಿಸೋದಕ್ಕೆ ಅಂತ ಪ್ಲಾನ್ ಮಾಡ್ತಾ ಇದೆಯಾ ರಾಜ್ಯ ಸರ್ಕಾರ ಅಂತ. ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಮುಡಾ ಅಕ್ರಮವನ್ನ ಇಟ್ಕೊಂಡು ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಅದರ ಬೆನ್ನಲ್ಲೇ ಬಿಜೆಪಿ ಅಧಿಕಾರ ಅವಧಿಯಲ್ಲಾದಂತಹ ಕೋವಿಡ್ ಹಗರಣಗಳ ವರದಿ ಏನಿದೆ, ಮಧ್ಯಂತರ ವರದಿ ಕೂಡ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಅದನ್ನ ಆಧಾರವಾಗಿಟ್ಕೊಂಡು ಶಿಫಾರಸು ಆಧರಿಸಿ ಕ್ರಮಕ್ಕೆ ಮುಂದಾಗ್ತಾ ಇದೆ ಸರ್ಕಾರ ಎನ್ನಲಾಗ್ತಾ ಇದೆ. ಹೀಗಾಗಿ ಪ್ರಕರಣದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಇರ್ಬೋದು, ಶ್ರೀರಾಮುಲು ಮೇಲೆ ಗಂಭೀರ ಆರೋಪಗಳು ಕೇಳಿಬಂದಿದ್ದಾವೆ. ಕೋವಿಡ್ ಸಂದರ್ಭದಲ್ಲಿ ಅನೇಕ ಅನಾಚಾರ ಅಕ್ರಮಗಳಾಗಿದ್ದಾವೆ ಅನ್ನುವಂಥದ್ದನ್ನ ಅನೇಕರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಹೀಗಾಗಿನೇ ಇದಕ್ಕೆ ಸಂಬಂಧಪಟ್ಟಂತೆ ಕುನ್ಹಾ ಅವರ ವರದಿಯನ್ನೇ ಆಧಾರವಾಗಿಟ್ಕೊಂಡು ಬಿಜೆಪಿ ನಾಯಕರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಪ್ಲಾನ್ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. 1500, 1600 ಪುಟಗಳಲ್ಲಿ ಕೋವಿಡ್ ಹಗರಣದ ಬಗ್ಗೆ ಡಿ ಕುನ್ಹಾ ಅವರು ವರದಿಯನ್ನ ಈಗಾಗಲೇ ಸಲ್ಲಿಕೆ ಮಾಡಿದ್ದಾರೆ. ಮಧ್ಯಂತರ ವರದಿ ಸಲ್ಲಿಕೆ ಆಗಿದೆ. ಪರಿಕರಣಗಳ ಖರೀದಿಯಲ್ಲಿ ದುಪ್ಪಟ್ಟು, ಅಂದ್ರೆ ಈ ಕೋವಿಡ್ ಸಂದರ್ಭದಲ್ಲಿ ಮಾಸ್ಕ್ ಇಂದ ಹಿಡಿದು ಆ ಒಂದು ಕಿಟ್ಗಳೇನಿದ್ದಾವೆ, ಆಸ್ಪತ್ರೆಯಲ್ಲಿ ಬಳಸ್ತಾ ಇದ್ದಂಥ PPT ಕಿಟ್ಗಳು, ಆ ಎಲ್ಲಾ ಕಿಟ್ಗಳಿಗೂ ಸಂಬಂಧಪಟ್ಟಂತೆ ದುಪ್ಪಟ್ಟು ಹಣವನ್ನ ಹೇರಲಾಗ್ತಾ ಇತ್ತು, 3 ಪಟ್ಟು ವೆಚ್ಚ ಮಾಡಲಾಗ್ತಾ ಇತ್ತು ಅನ್ನುವಂಥ ಗಂಭೀರ ಆರೋಪ ಇದೆ. ಅಂದ್ರೆ ಅಲ್ಲಿ ಖರ್ಚು ಮಾಡ್ತಾ ಇದ್ದಿದ್ದೇ ಬೇರೆ ರೀತಿಯಾಗಿ, ಆದ್ರೆ ತೋರಿಸ್ತಾ ಇದ್ದಂಥ ಲೆಕ್ಕಾನೇ ಬೇರೆ ರೀತಿ. ಈ ಮಹತ್ವದ ವರದಿಯಲ್ಲಿ ಈಗ ನಿವೃತ್ತ ಕುನ್ಹಾ ಕಮಿಟಿ ಏನಿದೆ ಅವರ ಕಮಿಟಿಯಿಂದ ವರದಿ ಸಲ್ಲಿಕೆ ಆಗಿರುವಂಥದ್ದು. ಕುನ್ಹಾ ಅವರ ಈ ವರದಿಯನ್ನೇ ಆಧಾರವಾಗಿಟ್ಕೊಂಡು ಕಾಂಗ್ರೆಸ್ ನಾಯಕರೇನಿದ್ದಾರೆ, ಬಿಜೆಪಿ ನಾಯಕರ ವಿರುದ್ಧ ಈಗ ಕೇಳ್ಬರ್ತಾ ಇರುವಂತಹ ಗಂಭೀರ ಆರೋಪಗಳೇನಿದ್ದಾವೆ, ಕೆ ಸುಧಾಕರ್ ಅವರ ವಿರುದ್ಧ ಕೇಳ್ಬರ್ತಿರುವಂತಹ ಆರೋಪ, ಜೊತೆಗೆ ಆ ಸಂದರ್ಭದಲ್ಲಿ ಯಾರ್ಯಾರು ಅಧಿಕಾರಿಗಳಿದ್ರು, ಜೊತೆಗೆ ಯಾವ್ಯಾವ ಬಿಜೆಪಿ ನಾಯಕರಿದ್ರು, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ ಎನ್ನಲಾಗ್ತಿದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈಗಾಗಲೇ ಕೋವಿಡ್ ಹಗರಣಕ್ಕೆ ಸಂಬಂಧಪಟ್ಟಂತೆ ವರದಿ ಕೂಡ ಸಲ್ಲಿಕೆ ಆಗಿದೆ. ಇದನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಿದಂತೆ ಕಾಣಿಸ್ತಾ ಇದೆ. ಇದು ಒಂದು ಪ್ರಬಲವಾದಂತ ಅಸ್ತ್ರ ಆಗುತ್ತಾ ಬಿಜೆಪಿ ನಾಯಕರ ವಿರುದ್ಧ?
ಖಂಡಿತ ಸೌಖ್ಯ, ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರತಿಪಕ್ಷಗಳ ನಾಯಕರು ಹೇಗೆ ತಿರುಗಿಬಿದ್ದಿದ್ದಾರೆ, ಆ ಪ್ರತಿಪಕ್ಷಗಳ ನಾಯಕರನ್ನ ಹಣಿಯೋದಕ್ಕೆ ಈಗ ಸರ್ಕಾರ ಕೂಡ ಸಾಕಷ್ಟು ಪ್ಲಾನ್ಗಳನ್ನ ರೂಪಿಸ್ತಾ ಇದೆ. ಪ್ರಮುಖವಾಗಿ ಇತ್ತೀಚೆಗಷ್ಟೇ ಮುಖ್ಯಮಂತ್ರಿಗಳಿಗೆ ಕೋವಿಡ್ ಹಗರಣದ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನ್ಯಾಯಮೂರ್ತಿ ಪುನ್ಹಾ ಅವರ ನೇತೃತ್ವದ ಕಮಿಟಿ ಈಗ ವರದಿಯನ್ನ ಸಲ್ಲಿಕೆ ಮಾಡಿದ್ದು, ಸುಮಾರು 1500ರಿಂದ 1600 ಪುಟಗಳ ಒಂದು ವರದಿಯನ್ನ ಸಲ್ಲಿಕೆ ಮಾಡಿದೆ. ಅದರಲ್ಲಿ ಕೆಲವು ಶಿಫಾರಸುಗಳನ್ನು ಕೂಡ ಮಾಡಿದೆ. ಜೊತೆಗೆ ಹಗರಣ ಆಗಿರುವಂತದ್ದು ನಿಜ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಅಲ್ಲಿ ನೀಡಿದೆ ಅನ್ನುವಂತ ಮಾಹಿತಿಗಳಿದೆ. ಜೊತೆಗೆ ಆಗಿನ ಅಂದ್ರೆ ಬಿಜೆಪಿ ಅವಧಿಯಲ್ಲಿ ಆದಂತಹ ಒಂದು ಹಗರಣ ಅನ್ನುವಂಥದ್ದು ಇದು. ಇಲ್ಲಿ ಪ್ರಮುಖವಾಗಿ ಸುಧಾಕರ್ ಮತ್ತೆ ಶ್ರೀರಾಮುಲು ಅವರ ಮೇಲೂ ಕೂಡ ಸಾಕಷ್ಟು ಆರೋಪಗಳು ಎದುರಾಗಿತ್ತು. ಹಾಗಾಗಿ ಈ ವರದಿಯಲ್ಲಿ ಆ ಹೆಸರುಗಳನ್ನು ಕೂಡ ಸೇರ್ಪಡೆ ಮಾಡಿರುವಂತ ಸಾಧ್ಯತೆಗಳಿದೆ. ಆ ನಿಟ್ಟಿನಲ್ಲೇ ಸರ್ಕಾರ ಈ ವರದಿಯನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಈ ವರದಿಯನ್ನೇ ಮುಂದಿಟ್ಕೊಂಡು ಇದನ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಆ ವರದಿಯಲ್ಲಿರುವಂತಹ ಶಿಫಾರಸುಗಳೇನಿದೆ ಮತ್ತೆ ತನಿಖೆಯ ಅಂಶಗಳೇನಿದೆ ಅದರ ಆಧಾರದ ಮೇಲೆ ಕ್ರಮಗಳನ್ನ ಜರುಗಿಸೋದಕ್ಕೂ ಕೂಡ ಈಗಾಗಲೇ ಸರ್ಕಾರ ಮುಂದಾಗಿದೆ. ಈಗ ವರದಿಯನ್ನು ಕೂಡ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೌಖ್ಯ.
Thank you Shivu ಡೀಟೇಲ್ಸ್ಗೆ.